ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಪ್ರೊಡಕ್ಷನಲ್ಲಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಡೈವೋರ್ಸ್ ಯೋಗ ಅಂದರೆ ವಿಚ್ಚೇದನ ಯೋಗ, ಮದುವೆ ಆದಮೇಲೆ ಡೈವೋರ್ಸ್ ಆಗುವಂಥ ಒಂದು ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಡೈವೋರ್ಸ್ ಅಂತ ಹೇಳಿದ್ರೆ ಅದು ಮದುವೆಗೆ ಮೊದಲು ಚೆನ್ನಾಗೇ ಇರ್ತಾರೆ ಅವರು, ಮದುವೆಗೆ ಮೊದಲು ತುಂಬ ಚೆನ್ನಾಗೇ ಇರ್ತಾರೆ. ಬಟ್ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಅದೇನೋ ಒಂದು ಕಾರಣದಿಂದ ಅವರಿಬ್ಬರು ಬೇರೆಯಾಗಿ ಬಿಡ್ತಾರೆ. ಮದುವೆ ಆದಮೇಲೆ ಇಬ್ಬರು ಸಪ್ರೇಟಾಗಿ ಡೈವೋರ್ಸ್ ಕೊಟ್ಟು ಬಿಡ್ತಾರೆ. ಇದು ಯಾವ ರೀಸನ್ಗಾಗಿ ಅರ್ಥ ಆಗ್ತದೆ, ಇದಕ್ಕೆ ಉತ್ತರ ಯಾವ ಥರ ಜಾತಕದಲ್ಲಿ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ನಿಮ್ಮದು ಒಂದು ಜಾತಕದಲ್ಲಿ ಮದುವೆಗೆ ಸಂಬಂಧಪಟ್ಟಂಥ ಮನೆ ಅಂತ ಹೇಳಿದ್ರೆ ಏಳನೇ ಮನೆ. ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಮೀನ ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿ ಏಳನೇ ಮನೆ 1 2 3 4 5 6 7, ಇಲ್ಲಿ ಏಳನೇ ಮನೆ ಯಾವುದಾಗುತ್ತೆ? ಕನ್ಯೆ ಆಗತ್ತೆ. ಈ ಜಾತಕದಲ್ಲಿ ಏಳನೇ ಮನೆ ಅಂತ ಹೇಳೋದು ನಿಮ್ಮ ಒಂದು ವೈವಾಹಿಕ ಸ್ಥಾನ, ಅಂದರೆ ನಿಮ್ಮ ಒಂದು ಮದುವೆ ಜೀವನದ ಬಗ್ಗೆ ಡೀಪಾಗಿ ನೋಡಲಿಕ್ಕೆ ಜಾತಕದ ಏಳನೇ ಮನೆಯನ್ನು ಯೂಸ್ ಮಾಡ್ತಾರೆ. ಈ ಏಳನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಏಳನೇ ಮನೆ ಏನಾದರೂ ವೀಕ್ ಇದ್ದರೆ ಅದು ಮದುವೆ ಜೀವನದಲ್ಲಿ ಏನಾದರೂ ಕಿರಿಕಿರಿ ಆಗೋದು, ದುಃಖ ಆಗೋದು, ಇದೆಲ್ಲ ಆಗ್ಬೋದು. ಬಟ್ಟು ಇದು ಯಾವ ಥರ ಡೈವರ್ಸ್ ಆಗುತ್ತೆ ಅಂತ ನೋಡೋಣ. ಈ ಏಳನೇ ಮನೆ ಅಧಿಪತಿಗೆ 6 ಮತ್ತು 8ರ ಸಂಬಂಧ ಬಂದಾಗ ಡೈವರ್ಸ್ ಆಗುವಂಥ ಚಾನ್ಸ್ ಇರ್ತದೆ. ಏಳನೇ ಮನೆ ಅಧಿಪತಿ 6 8ರ ಸಂಬಂಧ ಬಂದಾಗ, ಲಗ್ನ ಮತ್ತು ಏಳನೇ ಮನೆ ಅಧಿಪತಿ 6 ಮತ್ತು 8ನೇ ಸಂಬಂಧ ಬಂದಾಗ ಡೈವರ್ಸ್ ಆಗುವಂಥ ಒಂದು ಚಾನ್ಸು ಇರ್ತದೆ. ಇದು ಒಂದು ಸ್ಟ್ರಾಂಗ್ ಇರುವಂಥ ಒಂದು ಯೋಗ. ಮತ್ತು 2 ಮತ್ತು 12ರ ಸಂಬಂಧ ಬಂದಾಗ ಕೂಡ ಆಗುತ್ತೆ. ಲಗ್ನ ಮತ್ತು ಸೆವೆಂತ್ ಹೌಸಿಗೆ 2 ಮತ್ತು 12ರ ಸಂಬಂಧ ಬಂದಾಗ ಕೂಡಲೇ ಇದು ಡೈವರ್ಸ್ ಆಗುವಂಥ ಚಾನ್ಸ್ ಇರ್ತದೆ. ಇದು ಯಾವ ಥರ ಅಂತ ನೋಡೋಣ. ಉದಾಹರಣೆಗೆ ಲಗ್ನಾಧಿಪತಿ ಮೂರನೇ ಮನೆಗೆ ಬಂದಾಗ, ಇಲ್ಲಿ ಲಗ್ನಾಧಿಪತಿ ಯಾರಿದು? ಗುರು. ಗುರು ಮೂರನೇ ಮನೆಗೆ ಬಂದಾಗ, ಏಳನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ, ಇಲ್ಲಿ ಏಳನೇ ಮನೆ ಅಧಿಪತಿ ಬುಧ ಎಂಟನೇ ಮನೆಗೆ ಬಂದಾಗ ಇದೇನಾಗುತ್ತೆ? 6 8 ಸಂಬಂಧ ಆಗುತ್ತೆ. ಕರೆಕ್ಟಾಗಿ ನಾನು ಕರೆಕ್ಟಾಗಿ ನೋಡಿ ವಿಡಿಯೋ. ಲಗ್ನಾಧಿಪತಿ ಮೂರನೇ ಮನೆಗೆ ಬಂದಾಗ, ಏಳನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ 6 8ರ ಸಂಬಂಧ ಆಗುತ್ತೆ. ಇಲ್ಲಿ ನೋಡಿ, ಕೌಂಟ್ ಮಾಡಿದಾಗ 1 2 3 4 5 6, ಇಲ್ಲಿ ಆರನೇ ಮನೆ ಬರ್ತದೆ. ಈ ಥರ 6 8 ಸಂಬಂಧ ಬಂದಾಗ ಅದು ಮದುವೆ ಡೈವರ್ಸ್ ಆಗುವಂಥ ಚಾನ್ಸ್ ಇರ್ತದೆ. ಉದಾಹರಣೆಗೆ ಇನ್ನೊಂದು ತಗೊಳ್ಳೋಣ. ಲಗ್ನಾಧಿಪತಿ ಏನಾದರೂ ನಾಲ್ಕನೇ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಲಗ್ನಾಧಿಪತಿ ಗುರು ನಾಲ್ಕನೇ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ. ಆಮೇಲೆ ಏಳನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ ಅಂತ ತಿಳ್ಕೊಳ್ಳಿ. 11ನೇ ಮನೆ ಅಂತ ಹೇಳಿದ್ರೆ ಇದು. ಇವಾಗ ಏನಾಯಿತು? 1 2 3 4 5 6 7 8, ಈ ಥರ 8 ಸಂಬಂಧ ಬಂತು. ಈ ಥರ ನೀವು ಲಗ್ನಾಧಿಪತಿಗೆ ಮತ್ತು ಏಳನೇ ಮನೆ ಅಧಿಪತಿಗೆ ಕೌಂಟ್ ಮಾಡಿದಾಗ 6 8 6 8ರ ಸಂಬಂಧ ಬರಬಾರ್ದು. ಈ ಥರ 6 8 ಸಂಬಂಧ ಬಂದರೆ ಅದು ಡೈವರ್ಸ್ ಪಕ್ಕ ಅಂತ ಲೆಕ್ಕ. ಅದು ತುಂಬ ಸ್ಟ್ರಾಂಗ್ ಡೈವರ್ಸ್ ಆಗುವಂಥ ಒಂದು ಅರ್ಥ ಕೊಡ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ರವಿ ರಾಹು ಶನಿ ರಾಹು, ರವಿ ರಾಹು ಶನಿ ಅಥವಾ ಮಂಗಳ, ರವಿ ರಾಹು ಮಂಗಳ ಕೇತು ಶನಿ ಈ ಗ್ರಹಗಳು ಮತ್ತು ಏಳನೇ ಮನೆ 12ನೇ ಮನೆ ಅಧಿಪತಿಯ ಗ್ರಹ ಏಳನೇ ಮನೆಗೆ ಬಂದಾಗ, ಉದಾಹರಣೆಗೆ ಇಲ್ಲಿ ಏಳನೇ ಮನೆ 1 2 3 4 5 6 7, ಇಲ್ಲಿ ರಾಹು ಕೇತು ಶನಿ ರವಿ ಮಂಗಳ ಈ ಥರ ಇಷ್ಟು ಗ್ರಹಗಳಲ್ಲಿ ಒಂದು 2 3 ಗ್ರಹಗಳು, ಎರಡಕ್ಕಿಂತ ಹೆಚ್ಚು ಗ್ರಹಗಳು ಏಳನೇ ಮನೆಗೆ ಸಂಬಂಧ ಬಂದಾಗ ಅಥವಾ ಏಳನೇ ಮನೆಗೆ ದೃಷ್ಟಿ ಬೀರಿದಾಗ ಡೈವರ್ಸ್ ಆಗುವ ಚಾನ್ಸ್ ಬಹುತೇಕ ಇರ್ತದೆ ಅಂತ ಅರ್ಥ. ಅದು ಅಂದರೆ ಏಳನೇ ಮನೆಗೆ ಬಂದಾಗ ಆಗುತ್ತೆ, ಮತ್ತು ಶುಕ್ರನ ಮೇಲೆ ಬಂದಾಗ ಆಗುತ್ತೆ. ಶುಕ್ರನ ಮೇಲೆ ಕೂಡ ಪ್ರಭಾವ ಬೀರಿದ್ರು ಕೂಡ, ಈ ಪಾಪಗಳ ಪ್ರಭಾವ ಬೀರಿದಾಗ ಕೂಡ ಡೈವರ್ಸ್ ಆಗುತ್ತೆ. ಆಮೇಲೆ ಏಳನೇ ಮನೆ ಅಧಿಪತಿ 6 8 12ರಲ್ಲಿದ್ದಾಗ, ಏಳನೇ ಮನೆ ಅಧಿಪತಿ 6 8 12, ಏಳನೇ ಮನೆ ಅಧಿಪತಿ 6 8 12 ಮನೆಯಲ್ಲಿದ್ದಾಗ ಕೂಡ ಡೈವರ್ಸ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಮತ್ತು ಏಳನೇ ಮನೆಯಲ್ಲಿ ಕೇತು ಗ್ರಹ ಇದ್ದರೆ, ಕೇತು ಗ್ರಹ ಇದ್ದರೂ ಕೂಡ ನಿಮಗೆ ಒಂದು ಡೈವರ್ಸ್ ಆಗುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ. ಇದು ಡೈವರ್ಸ್ ಆಗುವಂಥ ಒಂದು ಜಾತಕ. ಬಟ್ ಇದು ಹೇಳಿರೋದು ನಾನು ಕೆಲವೊಂದು ಎಜುಕೇಷನ್, ಇದು ಒಂದು ಮೇನ್ ಪಾಯಿಂಟ್ ಮಾತ್ರ. ಇದು ಎಲ್ಲರ ಜಾತಕದಲ್ಲೂ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಿಮ್ಮದು ಲಗ್ನ ಚೆನ್ನಾಗಿದ್ದು ಅಲ್ಲ, ರಾಜ ತುಂಬ ರಾಜ ಆಗಿದ್ದರೆ ಇದೆಲ್ಲ ವರ್ಕ್ ಆಗಲ್ಲ. ಬಟ್ ಏಳನೇ ಮನೆ ತುಂಬ ಚೆನ್ನಾಗಿರ್ಬೇಕು, ಏಳನೇ ಮನೆ ಚೆನ್ನಾಗಿರ್ಬೇಕು, ಏಳನೇ ಮನೆ ಅಧಿಪತಿ ಚೆನ್ನಾಗಿರಬೇಕು, ಶುಕ್ರ ಗುರು ಈ ಥರ ಎಲ್ಲ ಚೆನ್ನಾಗಿರಬೇಕು. ನಾನು ಹೇಳೋದು ಒಂದು ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಲಗ್ನಾಧಿಪತಿಗೆ ಮತ್ತು ಏಳನೇ ಮನೆ ಅಧಿಪತಿಗೆ 6 8 ಸಂಬಂಧ ಬರಬಾರ್ದು. ಮತ್ತು ಏಳನೇ ಮನೆಗೆ ಕೇತು ಗ್ರಹ ಇದ್ದರೆ ಕೂಡ ಕಟ್ಟಾಗೋ ಚಾನ್ಸ್ ಇರ್ತದೆ. ಏಳನೇ ಮನೆಯಲ್ಲಿ 3ಕ್ಕಿಂತ ಜಾಸ್ತಿ ಕ್ರೂರ ಗ್ರಹಗಳು ಇದ್ದರೂ ಕೂಡ ಅದು ಡೈವರ್ಸ್ ಆಗುವಂಥ ಚಾನ್ಸ್ ಇರ್ತದೆ. ಇದು ಡೈವರ್ಸ್ ಆಗುವಂಥ ಒಂದು ಜಾತಕದ ಲಕ್ಷಣ. ನಿಮಗೇನಾದರೂ ಜಾತಕ ಕೂಡಲೇ ವಿಶೇಷ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನಮಸ್ಕಾರ.